ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಹೊರಳಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವರಿಷ್ಠ ಸ್ಥಾನಗಳು ಕಾಂಗ್ರೆಸ್ ಪಕ್ಷದ ಪಾಲಾಗಿದ್ದು, ಅಧ್ಯಕ್ಷರಾಗಿ ಷಡಕ್ಷರಿ ಹಾಗೂ ಉಪಾಧ್ಯಕ್ಷರಾಗಿ ಸುಂದ್ರಪ್ಪ ಸೋಮವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಅಕ್ಟೋಬರ್ 12ರಂದು ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ 11 ಮಂದಿ ಅವಿರೋಧವಾಗಿ ಆಯ್ಕೆಯಾಗಿದ್ದರೆ, ಅದೇ ಪಕ್ಷದ ದೊಡ್ಡಯ್ಯ ಚುನಾವಣೆಯ ಮೂಲಕ ಆಯ್ಕೆಯಾಗಿದ್ದರು. ಚುನಾವಣಾ ಅಧಿಕಾರಿ ಜಿ.ಪ್ರೇಮ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಅವಿರೋಧ ಆಯ್ಕೆ ಘೋಷಣೆಯಾಗುತ್ತಿದ್ದಂತೆ ಸಹಕಾರ ಸಂಘದ ಮುಂದೆ ಜಮಾಯಿಸಿದ್ದ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಿಸಿ ಅಭಿನಂದಿಸಿದರು.
ನಮ್ಮ ಸಹಕಾರ ಸಂಘದ ಹೊರಳಹಳ್ಳಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇಂದು ಆಯ್ಕೆಯಾಗಿರ್ತೇನೆ. ನನಗೆ ಸಹಕಾರ ಕೊಟ್ಟಂಥ ನಮ್ಮ ಎಲ್ಲ ಮುಖಂಡರುಗಳು ಹಾಗೂ ಡೈರೆಕ್ಟರ್ಗಳು ಹಾಗೂ ನಮ್ಮ ಎಸ್.ಸಿ. ಮಹಾದೇವಪ್ಪನವರು, ಮಂತ್ರಿಗಳು, ಮತ್ತು ನಮ್ಮ MP ಆದಂಥ ನಮ್ಮ ಸಾಹೇಬರು, ಆಯ್ತು ಸುನೀಲ್ ಬೋಸ್ ಸಾಹೇಬರು, ಇವ್ರಿಗೆಲ್ಲಕ್ಕೂ ಕೂಡ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರು ಮತ್ತು ನಮ್ಮ ಅಣ್ಣವರು, ಎಲ್ಲರಿಗೂ ಕೂಡ ನಾನು ಈ ಸಮಯದಲ್ಲಿ ಸ್ವಾಗತ ಬಯಸೋಕ್ಕೆ ಇಷ್ಟಪಡ್ತೀನಿ. ಗಳನ್ನು ನಮ್ಮ ರೈತರಿಗೆ ಏನು ಒಳ್ಳೆಯ ಕೆಲಸ ಆಗ್ಬೋದು, ನಮ್ಮ ಸಹಕಾರದ ಬ್ಯಾಂಕ್ನಿಂದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸಂಪೂರ್ಣವಾಗಿ ಮೇಲ್ಮಟ್ಟದಿಂದ ತಂದು ವ್ಯವಸ್ಥಿತವಾಗಿ ಯಾರಿಗೂ ರೈತರಿಗೆ ತೊಂದರೆ ಆಗದೇ ಇರೋ ಥರ ನಾವು ವ್ಯವಸ್ಥೆ ಮಾಡಿಕೊಡೋಕೆ ಸಿದ್ಧವಾಗಿದ್ದೇವೆ ನಾವೆಲ್ಲ.
ಸೊಸೈಟಿಯ ಅಧ್ಯಕ್ಷರಾಗಿ ಷಡಕ್ಷರಿ ಅವರು, ಉಪಾಧ್ಯಕ್ಷರಾಗಿ ನಮ್ಮ ಸುಂದರಪ್ಪ ಅವರು ಮತ್ತು ಇನ್ನಿತರ 10 ಜನ ಎಲ್ಲ ನಿರ್ದೇಶಕರುಗಳು ಇವತ್ತು ಒಮ್ಮತದಿಂದ ತೀರ್ಮಾನ ತಗೊಂಡು ಷಡಕ್ಷರನ ಅಧ್ಯಕ್ಷರಾಗಿ ಮತ್ತು ಸುಂದರಪ್ಪನವರ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಯಾವುದೇ ಪಕ್ಷಾತೀತವಾಗಿ ಯಾವುದೇ ಗೊಂದಲಗಳಿಲ್ಲದೆ ಆಯ್ಕೆ ಮಾಡಿರ್ತಾರೆ. ಇದಕ್ಕೆ ನಮ್ಮ ಮೇಲ್ಮಟ್ಟದಲ್ಲಿರೋ ನಮ್ಮ ಸಿದ್ದರಾಮಯ್ಯನವರು, ಮಹದೇವಪ್ಪನವರು, ಸುನೀಲ್ ಬೋಸ್ ಅವ್ರ ಹತ್ರ ಮಾತಾಡಿ ಈ ಒಂದು ಸೊಸೈಟಿಗೆ ಏನೇನು ಹೆಚ್ಚಿಗೆ ಅನುದಾನಗಳು ಬೇಕು, ಸಾಲ ಸೌಲಭ್ಯಗಳು, ಇನ್ನಿತರ ರೈತರಿಗೆ ಅನುಕೂಲವಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡೋ ಮುಖಾಂತರ ಈ ಒಂದು ಸೊಸೈಟಿಗೆ 63ರಲ್ಲ 69ರಲ್ಲ ಈ ಒಂದು ಸೊಸೈಟಿ ಓಪನ್ ಆಗಿರೋದು. ನಮ್ಮ ಸೋತ್ಲಿ ಹೋಬಳಿಗೆ 48ರಲ್ಲಿ ಸೋತ್ಲಿ ಹೋಬಳಿಗೆ ಮೊದಲನೇದು ಇದು ಓಪನ್ ಆಗಿರೋದು ಅನ್ಸುತ್ತೆ ಸೊಸೈಟಿ.
ಇದೇ ಮೊದಲು ಸೋಸ್ಲು ಹೋಬಳಿಗೆನೆ.
ಇದೇ ಫಸ್ಟ್ ಮೊದಲನೇದಾಗಿ ಸೋತ್ಲಿ ಹೋಬಳಿ ಪ್ರಪ್ರಥಮವಾಗಿ ಹೊರಳಹಳ್ಳಿ ಸೊಸೈಟಿ ಮಾಡಿ ಇದುವರೆಗೂ ಚೆನ್ನಾಗಿ ನಡ್ಕೊಂಡ್ಬಂದೆ. ಇನ್ನು ಮುಂದೆನೂ ಸಹ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಉಳಿದ ನಿರ್ದೇಶಕರುಗಳು ನಮ್ಮೆಲ್ಲರ ಮುಖಂಡರ ಸಹಾಯದಿಂದ ಉನ್ನತವಾಗಿ ಮಾಡಿಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಹೊರಳಹಳ್ಳಿ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ PSSA ಬ್ಯಾಂಕಿನ ನೂತನವಾಗಿ ಅಧ್ಯಕ್ಷರಾಗ್ತಕ್ಕಂಥ ಷಡಕ್ಷರಿ ಅವರೇ, ಹಾಗೆ ಉಪಾಧ್ಯಕ್ಷರಾಗ್ತಕ್ಕಂಥ ಸುಂದರಪ್ಪನವರೇ, ಇಲ್ಲಿ ಎಲ್ಲ ನಿರ್ದೇಶಕರುಗಳೇ, ಕಾರ್ಯದರ್ಶಿಯವರೇ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳೇ, ಈ ಸೊಸೈಟಿ ಇವರು ಹೇಳುವಾಗೆ 1969 ಹಳೆ, ಅಂದರೆ 48ರಲ್ಲಿ ನಮ್ಮ ಹಿರಿಯ ಮುಖಂಡರಾಗ್ತಕ್ಕಂಥ ಅವ್ರ ತಂದೆ ಲಿಂಗೇಗೌಡ M ಮಾದಯ್ಯನವರು, A M ಮಾದಯ್ಯನವರು ಹಿಂದೆ ಈ ಸೊಸೈಟಿನ ಫುಲ್ ಹಳ ಸೊಸೈಟಿ ಇದನ್ನು ಉಳಿಸ್ಕೊಂಬಂದಿರತಕ್ಕಂಥದ್ದು ಆಗ್ಲಿಂದ ಕೂಡ.
48. A M Madayya. A M Madayya.
ಇದನ್ನು ಈ ಹೋಬ್ಳಿ ಒಳಗೆ ಹಳ ಸೊಸೈಟಿನೇ ಅದು. ಯಾಕೆಂದರೆ ಇಂಥ ಸಹಕಾರ ಸಂಘಗಳನ್ನ ಸಿಕ್ಬೇಕಾದ್ರೆ ಅಪರೂಪ. ಯಾಕೆಂದರೆ ಇವತ್ತು ಎಲ್ಲ ನಾ ಮುಂದೆ ಬರಬೇಕು, ನಾ ಮುಂದೆ ಬರಬೇಕು ಅನ್ನೋದಲ್ಲ. ಈಗ ಸೊಸೈಟಿಗಳು ತಕ್ಕಂಥ ಹಿಂದೆ ರೈತರಿಗೆ ಅನುಕೂಲ ಆಗಂಥ ರೀತಿಗಳನ್ನ ಸೊಸೈಟಿನ ಉಳಿಸ್ಕೊಂಡ್ ಬಂದಿದ್ದಾರೆ. ಈ ಮುಂದಕ್ಕೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಸಾಲ ಏನು ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ತಾ ಇದ್ದಾರೆ. ಆ ಸೊಸೈಟಿನ ಉಳಿಸ್ಕೊಬರ್ಬೇಕು. ಹಂಗೆ ನಮ್ಮ ಸಮಾಜ ಕಲ್ಯಾಣ ಸಚಿವರು, ಈ ರಾಜ್ಯದ ಪ್ರಭಾವಿ ನಮ್ಮ ನಾಯಕರು ಆಗ್ತಕ್ಕಂಥ ಮಾದೇವಪ್ಪನವರು, ಹಾಗೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರ್ತಕ್ಕಂಥ ಜನಪ್ರಿಯ ಯುವ ನಾಯಕರಾಗ್ತಕ್ಕಂಥ ಸುನಿಲ್ ಬೋಸ್ರವರ ಮಾರ್ಗದರ್ಶನದಲ್ಲಿ ನಮ್ಮ ಅಧ್ಯಕ್ಷರು ಷಡಕ್ಷರಿ ಅವರು ಇದನ್ನ ಮುಂದುವರಿಸ್ತಾರ ಅನ್ನೋ ಭರವಸೆ ಮೇಲೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ ಬಂದು.